TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇವರ ವತಿಯಿಂದ ಹುಕ್ಕೇರಿ ತಾಲೂಕಾ ಘಟಕದಿಂದ ರಾಜ್ಯ ಮಟ್ಟದ ರೈತ ಜಾಗೃತಿ ಸಮಾವೇಶ, ರೈತ ದಿನಾಚರಣೆ ಹಾಗೂ ಕೃಷಿಯಲ್ಲಿ ಸಾಧನೆ ಮಾಡಿದ ರೈತರಿಗೆ ಸನ್ಮಾನ ಸಮಾರಂಭ ಇವತ್ತು ಸಂಕೇಶ್ವರದ ಎಪಿಎಂಸಿ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಮೊದಲಿಗೆ ಪ್ರಾರ್ಥನೆ, ನಂತರ ಹೆಣ್ಣು ಮಕ್ಕಳಿಂದ ಸ್ವಾಗತ ಗೀತೆ, ದೀಪ ಪ್ರಜ್ವಲನೆ ಹಾಗೂ ಮಹನೀಯರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ರೈತ ಗೀತೆ ಹಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶಶಿಕಾಂತ್ ಗುರುಜಿ ಇವರು ವಹಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಚುನ್ನಪ್ಪ ಪೂಜಾರಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ಪಚ್ಚೆ ನಂಜುಂಡಸ್ವಾಮಿ, ರಾಜ್ಯ ಪ್ರ ವರಿಷ್ಠರು, ರೈತ ಸಂಘಗಳ ಏಕೀಕರಣ ಸಮಿತಿ, ದರ್ಶನ್ ಪುಟ್ಟಣ್ಣಯ್ಯ, ಮೇಲುಕೋಟೆ ಶಾಸಕರು, ಫಯಾಜ್ ಮೈಸೂರು, ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ಈ ತರನಾಗಿ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಅದಲ್ಲದೆ ನೇಗಿಲಿಗೆ ಪೂಜೆ ಸಲ್ಲಿಸಿ ವಿಶೇಷ ರೈತರಿಗೆ ಸನ್ಮಾನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಮುಖ್ಯ ಅತಿಥಿಗಳು, ವಿಶೇಷ ಆಹ್ವಾನಿತರು, ಕಾರ್ಯಕ್ರಮದ ಅನೇಕ ನೇತೃತ್ವ ವಹಿಸಿದ ರೈತ ಬಾಂಧವರು, ಗ್ರಾಮದ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ತಾಲೂಕಾ ಘಟಕದ ಪದಾಧಿಕಾರಿಗಳು, ರೈತ ಬಾಂಧವರು, ಸದಸ್ಯರು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ಶೈಲಸುತೆ ಧನುಜ ನಿರೋಷಿಣಿ ದಿತಿಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಧಲದರ್ಶಿನಿ ದುರ್ಮುಖಹರ್ಷಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಲ್ಮಶಿರೋಷಿಣಿ ಘೋಷರತೆ.
ರ್ಯಾಲಿಯಲ್ಲಿ ಪಾಲ್ಗೊಂಡು ರ್ಯಾಲಿಯನ್ನು ಯಶಸ್ವಿಗೊಳಿಸುತ್ತೀರಿ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಕ್ಕೇರಿ ತಾಲೂಕು ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅಲ್ಲದೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಪರಮ ಪೂಜ್ಯ ಶ್ರೀ ಪರ ಶಶಿಕಾಂತ್ ಪಳಸಲಿಂಗಿ ಗುರುಜಿ ಗುರುಜಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದ ಹಾಗೂ ನನ್ನ ದಿನನಿತ್ಯದ ನನ್ನ ಎಲ್ಲ ಸಂಘಟನಾ ಕಾರ್ಯಗಳ ವೇಳೆಗೆ ಸರಿಯಾದ ಮಾರ್ಗದರ್ಶನ ಮಾಡುವ ನನ್ನ ಹಿರಿಯ ಅಣ್ಣನಾದ ಶ್ರೀ ಚುನಪ್ಪ ಪೂಜಾರಿ ಅವರಿಗೆ ತಾಲೂಕಿನ ಸಂಘಟನೆ ವತಿಯಿಂದ ತುಂಬ ಧನ್ಯವಾದಗಳು. ಅದೇ ರೀತಿ ಆಗಿದೆ.
ಪಾಟೀಲ್ ಅವರಿಗೆ ಪುಷ್ಪಾರ್ಪಣೆ.
ಇಲ್ಲಿ ಯಾವುದೂ ಕೂಡ ಅಷ್ಟ ಸುಲಭವಾಗಿ ಸಾಮಾನ್ಯ ರೈತನ ಕೈಗೆ ಸಿಗುವುದಿಲ್ಲ.
ಶ್ರೀ ಚರಣ್ ಚರಣ್ ಸಿಂಗ್ ಚೌ ಅವರು ಕೂಡ ಒಂದು ಪೂಜೆ.
ಯಾವುದೇ ಒಂದು ಸ್ಕೀಮ್ ಆಗಲಿ, ರೈತರಿಗೆ ತಕ್ಕಂತ ಸವಲತ್ತುಗಳಾಗಲಿ ಯಾವ ರೈತನ ಕೈಗೆ ಸೇರುವುದಿಲ್ಲ.
ಜೋರಾದ ಚಪ್ಪಾಳೆ ಇರಲಿ.
ಇಲ್ಲಿ ಇನ್ನೂ ಒಂದು ಹಲವಾರು ನೀರಾವರಿ ಯೋಜನೆಗಳು ಪೆಂಡಿಂಗ್ ಇವೆ, ಬಾಕಿ ಇವೆ.
ಎಸ್.
ಆ ನೀರಾವರಿ ಸಮಯದಲ್ಲಿ ಬರುತ್ತಿದ್ದಾರೆ ಜನರು, ದಿನನಿತ್ಯ ಬರುತ್ತಿದ್ದಾರೆ. ಇದೆಲ್ಲರ ಕುರಿತು ನಮ್ಮ ಸಂಘದ ರಾಜ್ಯಾಧ್ಯಕ್ಷರು ಚರ್ಚಿಸುತ್ತಾರೆ. ಇಷ್ಟು ಹೇಳಿ ನನ್ನ ಪ್ರಾಸ್ತಾವಿಕ ಭಾಷಣಕ್ಕೆ ವಿರಾಮ ಹೇಳ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೋರಾಗಿ ಬರ್ಲಿ ಅಕ್ಕ, ಊಟನೂ ಮಾಡಿದ್ರಿ ಯಾಕೆ ಏನಾಗ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ದಯವಿಟ್ಟು ಆ ಕಡೆ ಯಾರ್ಯಾರಮ್ಮ ರೈತ ಸಂಘದ ಬಂಧುಗಳು ಮತ್ತು ರೈತರು ಕೂಡ ಇದ್ರೆ ಈ ಕಡೆ ಸಾಕಷ್ಟ ಕುರ್ಚಿಗಳು ಖಾಲಿ ಅದಾವು, ತಾವೆಲ್ಲ ಕೂಡ ಈ ಕಡೆ ಬಂದು ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಏನು ಇವತ್ತು ಒಂದು ಬೃಹತ್ ರೈತ ಜಾಗೃತ ಸಮಾವೇಶ ಮತ್ತು ಹುಕ್ಕೇರಿಯಿಂದ ಸುಮಾರು ಮೂರ್ನಾಲ್ಕು ನೂರು ಟ್ರ್ಯಾಕ್ಟರ್ ರ್ಯಾಲಿ ಮುಖಾಂತರ ಸಂಕೇಶ್ವರ ಅವರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ನನ್ನ ರೈತ ಬಂಧುಗಳ ಸಮಾವೇಶಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ಸ್ವಾಗತ ಕೋರುತ್ತಾ, ಇವತ್ತು ಕೃಷಿ ಮಾರುಕಟ್ಟೆಯನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಚಟುವಟಿಕೆಗೆ ಹೆಚ್ಚಿನ ಆದ್ಯತೆ ಕೊಡೋಣ, ಇದನ್ನ ಡೆವಲಪ್ಮೆಂಟ್ ಮಾಡೋಣ ಅಂತೇಳಿ ಅವರಿಗೆ ಕೂಡ ಹೇಳಿದಾಗ ಅವರೆಲ್ಲರೂ ಕೂಡ ಇವತ್ತು ಎಲ್ಲಾ ಕೆಟ್ಟ ವಿಚಾರಗಳನ್ನು ಮರ್ತ ಇವತ್ತ ಈ ಎ ಪಿ ಎಂ ಸಿಯನ್ನ ನಾವೆಲ್ಲರೂ ಕೂಡ ಕೂಡಿ ಇದನ್ನ ಡೆವಲಪ್ಮೆಂಟ್ ಮಾಡೋಣ. ಯಾಕಂದ್ರೆ ಎ ಪಿ ಎಂ ಸಿ ಸುಮಾರು ಇಪ್ಪತ್ತೈದು ಎಕರೆ ಜಮೀನ್ ಐತಿ. ಇನ್ನೊಂದು ಯಾವ್ರಾಗ ಹೆಬ್ಬಾಳದಾಗ ಅಲ್ಲಿ ಸುಮಾರು ಏಳು ಎಕರೆ ಜಮೀನೇನೋ ಕೂಡ ಐತಿ. ಸಾಕಷ್ಟು ಸುಮಾರು ಮೂವತ್ತು ಎಕರೆ ಜಮೀನು ಸರ್ಕಾರಿ ಜಮೀನು. ಇಲ್ಲಿ ಯಾವುದು ಕೂಡ ಆ, ಇವತ್ತ ಇಲ್ಲಿ ಜಕಾತಿ ಇಲ್ಲ, ಗಾಡಿ ಬಾಡಿಗೆ ಇಲ್ಲ, ಏನು ಕೂಡ ಇಲ್ಲ. ಸಾಕಷ್ಟು ಇವತ್ತು ರೈತರಿಗೆ ಅನುಕೂಲ ಆಗತ್ತೈತಿ. ಈ ರೀತಿ ಎಲ್ಲಾ ಕಡೆ ಇವತ್ತ ನಾವು ಇದನ್ನ ಬೆಳೆಸಬೇಕಾಗೈತಿ. ಮತ್ತೆ ಇನ್ನ ಏನೇನು ಕಟ್ಟಡಗಳು ಬೇಕಾಗಿದಾವೋ ಜಿಲ್ಲಾಧಿಕಾರಿ, ಎ ಪಿ ಎಂ ಸಿ ಡೈರೆಕ್ಟರ್ಗಳು ಕೂಡ ಇದನ್ನ ಮಾತಾಡಿದೀವಿ. ಮತ್ತೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇನ್ನ ಹೆಚ್ಚಿನ ಇವ್ರಿಗೇನ್ ಚಾಟ್ ಬೇಕು, ಮಳಿ ಬಂದ್ರೆ ಅನುಕೂಲ ಆಗ್ಬೇಕು ಅನ್ನುವಂತ ಎಲ್ಲಾ ವಿಚಾರನ ಕೂಡ ಅನುಕೂಲ ಮಾಡ್ಲಿಕ್ಕೆ ಮೇಲ್ಮಟ್ಟ ಅಧಿಕಾರಿಗಳಿಗೂ ಕೂಡ ಮಾತಾಡಿದೀವಿ. ಜಿಲ್ಲಾಧಿಕಾರಿ, ಎಸ್ ಪಿ ಅವರು ಕೂಡ ಬಾದಾಗುವಂತ ಬಾಜಿ ಇತ್ತಂದ್ರ ಒಂದು ದಿನನೋ ಎರಡು ದಿನ ಇಡ್ಲಿಕ್ಕೆ ಅನುಕೂಲ ಆಗೋ ರೀತಿಯೊಳಗೆ ಕೋಲ್ಡ್ ಸ್ಟೋರೇಜ್ ಕೂಡ ಇವತ್ತು ಸರ್ಕಾರ ಮಾಡ್ಬೇಕು.
ಬಾಜಿ ಏನಾದ್ರು ಉಳಿತಪ್ಪ ಅಂದ್ರೆ
ಅದನ್ನು ಕೂಡ ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲರೂ ಕೂಡ ಆ, ಪ್ರಯತ್ನ ಮಾಡಿ ಇದನ್ನ ಒಂದು ಒಳ್ಳೆ ಮಟ್ಟಕ್ಕೆ ಒಯ್ಯನು. ಅದೇ ರೀತಿಯಾಗಿ ವಿಶೇಷವಾಗಿ ಇನ್ನ ಹೊಸ ಪಾತ್ರ ವಹಿಸುನು. ಮಾರುಕಟ್ಟೆದು ಒಳ್ಳೇದಾಗ್ತಾ ಇದೆ, ನಿಮ್ದೆಲ್ಲ ಸಹಕಾರ ಇದೆ. ಅದರೊಳಗ ನಮ್ಮ ಪತ್ರಿಕಾ ಮಿತ್ರರು ಕೂಡ ಬಹಳ ದೊಡ್ಡ ಸಹಕಾರ ಐತೆ. ಇನ್ನ ಒಂದ್ ದೊಡ್ಡ ಅನ್ಯಾಯ ಏನು ಹುಕ್ಕೇರಿ ತಾಲೂಕು ಆಗತತ್ತಿ ಅನ್ನೋದನ್ನ ಮೇಜರ್ ಸುದ್ದಿ ಇದೇ ನಮ್ಮ ಸಂಜು ಅವಣ್ಣ ಅವ್ರು ಹೇಳಿ ಕೇಳಿಲ್ಲ ಏನ್.